ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ತುಟ್ಟಿ ಭತ್ಯೆ ಕುರಿತು ಆದೇಶಗೋಸ್ಕರ ನೀವು ಕಾಯ್ತಾ ಇದ್ದೀರಾ. ಹಾಗಿದ್ದಲ್ಲಿ ಕರ್ನಾಟಕ ಸರ್ಕಾರದಿಂದ ತುಟ್ಟಿ ಭತ್ಯೆ ಕುರಿತು ಈಗ ತಾನೇ ಆದೇಶ ಬಿಡುಗಡೆಯಾಗಿದೆ. ಎಷ್ಟು ತುಟ್ಟಿ ಭತ್ಯೆ ನಿಮಗೆ ಅಪ್ಲೈ ಆಗಿದೆ ಅನ್ನೋದರ ಬಗ್ಗೆ ಕಂಪ್ಲೀಟ್ ಡೀಟೇಲನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ನಾನು ನಿಮಗೆ ಕರ್ನಾಟಕ ಸರ್ಕಾರದಿಂದ ಬರುವ ಎಲ್ಲ ಆದೇಶಗಳ ಬಗ್ಗೆ ಲೇಟೆಸ್ಟ್ ಅಪ್ಡೇಟನ್ನು ಶೇರ್ ಮಾಡ್ತೀನಿ. ಸೊ ಹಾಗಾಗಿ ದಯವಿಟ್ಟು ನೀವು ಕೊಡುವ ಒಂದೇ ಒಂದು ಲೈಕ್ ನಮಗೆ ಸಪೋರ್ಟ್ ಆಗಿರುತ್ತೆ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ಅದರ ಜೊತೆಗೆ ವಿಡಿಯೋನ ಪೂರ್ಣವಾಗಿ ನೋಡಿ, because ಬಹಳಷ್ಟು ಪ್ರಮುಖ ಮಾಹಿತಿಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಆದೇಶದಲ್ಲಿ ತುಟ್ಟಿ ಭತ್ಯೆ ಕುರಿತು ನಿಮಗೆ ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ ವೀಕ್ಷಕರೇ. ಸ್ಕ್ರೀನ್ ಮೇಲೆ ನೀವು ಗಮನಿಸ್ತಿರ್ಬೋದು, ನಿಮ್ಮ ಸರ್ಕಾರಿ ನೌಕರನಿಗೆ ನೀಡಲಾಗುವ ತುಟ್ಟಿ ಭತ್ಯೆಯನ್ನು ಭಾರತ ಸರ್ಕಾರದ ತುಟ್ಟಿ ಭತ್ಯೆಯ ಸೂತ್ರಕ್ಕೆ ಅನುಸಾರವಾಗಿ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆಯನ್ನು ಕೇಂದ್ರ ಸರ್ಕಾರವು ದಿನಾಂಕ 1-1-2023ರಿಂದ ಅನ್ವಯವಾಗುವಂತೆ ಮಂಜೂರು ಮಾಡುವ ತುಟ್ಟಿ ಭತ್ಯೆಯ ಪ್ರತಿ ಶೇಕಡ 1%ಗೆ 0.722 ಮಲ್ಟಿಪ್ಲೈ ಅನ್ನು ಮಾಡಬೇಕಾಗುತ್ತೆ. ಅನ್ವಯಿಸಿ ಲೆಕ್ಕ ಹಾಕಿ ಪಾವತಿಸತಕ್ಕದ್ದು. ಅದರಂತೆ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ತುಟ್ಟಿ ಭತ್ಯೆಯನ್ನು ಕಾಲ್ಪನಿಕವಾಗಿ ಈ ಕೆಳಕಂಡಂತೆ ಕ್ರಮಬದ್ಧಗೊಳಿಸತಕ್ಕದ್ದು ಅಂತ ಹೇಳ್ತಾ ಇದ್ದಾರೆ. ತುಟ್ಟಿ ಭತ್ಯೆ ಕುರಿತು ಸರ್ಕಾರದ ಈ ಒಂದು ಆದೇಶದಲ್ಲಿ 1-7-2022ಕ್ಕೆ ನಿಮ್ಮ ತುಟ್ಟಿ ಭತ್ಯೆ ಎಷ್ಟಾಗುತ್ತೆ ಅಂದರೆ 0 ಆಗುತ್ತೆ ವೀಕ್ಷಕರೇ. ಯಾಕೆ ಶೂನ್ಯ ಅಂತ ಬರೆದಿದ್ದಾರೆ ಅಂದರೆ, ನಿಮ್ಮ ಹೊಸ ಮೂಲ ವೇತನದ ಪ್ರಕಾರ 31% ಇರುವ ತುಟ್ಟಿ ಭತ್ಯೆ ಈಗ ಮರ್ಜ್ ಆಗಿರುತ್ತೆ ನಿಮ್ಮ ಬೇಸಿಕ್ಗೆ. ಹಾಗಾಗಿ 1-7-2022ಕ್ಕೆ ನಿಮ್ಮ ತುಟ್ಟಿ ಭತ್ಯೆ ಶೂನ್ಯ, 1-1-2023ಕ್ಕೆ 2.75%, 1-7-2023ಕ್ಕೆ 5.5%, 1-1-2024ರಿಂದ ಪರಿಷ್ಕೃತ ಮೂಲ ವೇತನದ 8.5% ತುಟ್ಟಿ ಭತ್ಯೆಯನ್ನು ಇನ್ಮುಂದೆ ಸರ್ಕಾರಿ ನೌಕರರಿಗೆ ಮಂಜೂರಾತಿಯಾಗಿದೆ ವೀಕ್ಷಕರೇ. ಮುಂದಿನ ತುಟ್ಟಿ ಭತ್ಯೆಯ ಮಂಜೂರಾತಿಯು ಈ ಸಂಬಂಧ ರಾಜ್ಯ ಸರ್ಕಾರವು ಹೊರಡಿಸುವ ಆದೇಶಗಳಲ್ಲಿ ಕ್ರಮಬದ್ಧಗೊಳಿಸುವಂತೆ ಇರತಕ್ಕದ್ದು. ಸೊ ತುಟ್ಟಿ ಭತ್ಯೆಯನ್ನು 1 ಜನವರಿ ಮತ್ತು 1ನೇ ಜುಲೈರಿಂದ ಅನ್ವಯಿಸುವಂತೆ ವರ್ಷಕ್ಕೆ 2 ಬಾರಿ ಪಾವತಿಸತಕ್ಕದ್ದು. ಹಣದುಬ್ಬರದ ತಟಸ್ಥೀಕರಣವು ಎಲ್ಲ ಹಂತಗಳಲ್ಲಿ 100%ರಷ್ಟು ಏಕರೂಪವಾಗಿರತಕ್ಕದ್ದು. ತುಟ್ಟಿ ಭತ್ಯೆಯನ್ನು ಸಂಭಾವನೆಯ ವಿಶಿಷ್ಟ ಅಂಶವಾಗಿ ತೋರಿಸುವುದನ್ನು ಮುಂದುವರಿಸಲಾಗುವುದು ಮತ್ತು ಅದನ್ನು ಯಾವುದೇ ಉದ್ದೇಶಕ್ಕೆ ವೇತನ ಎಂದು ಪರಿಗಣಿಸಲಾಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಕಾಲಬದ್ಧ ಮುಂಬಡ್ತಿ, ಹಿರಿಯ ವೇತನ ಶ್ರೇಣಿ, ಸ್ವಯಂ ಚಾಲಿತ ವಿಶೇಷ ಮುಂಬಡ್ತಿ, ಆಯ್ಕೆ ದರ್ಜೆ ವೇತನ ಶ್ರೇಣಿ ಕುರಿತು ಕೂಡ ಮಾಹಿತಿಯನ್ನು ನೀಡಿದ್ದಾರೆ. ಇದನ್ನು ಕುರಿತು ಕೂಡ ನಾವು ಚರ್ಚೆ ಮಾಡೋಣ ಮುಂದಿನ ವಿಡಿಯೋದಲ್ಲಿ. ಇದೇ ಇವತ್ತಿನ ಬ್ರೇಕಿಂಗ್ ಅಪ್ಡೇಟ್. ಪ್ಲೀಸ್ ವೀಕ್ಷಕರೇ, ಲೈಕ್ ಶೇರ್ ಮಾಡಿ ವಿಡಿಯೋನ, subscribe to my channel. Thank you.